ಕ್ವೀನ್ ಸ್ಪೆಲ್ಲಿಂಗ್ ಏನು?
QUEE. ಮುಂದಕ್ಕೆ ನನಗೆ ಗೊತ್ತಿಲ್ಲ.
ಹಾ?
ಮುಂದಕ್ಕೆ ನನಗೆ ಗೊತ್ತಿಲ್ಲ.
ಲ್ಯಾಪ್ಟಾಪ್ ಬೇಕು ಅಂತ ಹಠ ಹಿಡ್ದೆ, ಗೊಂಬೆ ಬೇಕು ಅಂತ ಹಠ ಹಿಡ್ದೆ, ಬಟ್ಟೆ ಬೇಕು ಅಂತ ಹಠ ಹಿಡ್ದೆ, ಟಿವಿ ಹಾಕೊಡು ಅಂತ ಹಠ ಹಿಡ್ದೆ, ಫೋನ್ ಬೇಕು ಅಂತ ಹಠ ಹಿಡ್ದೆ. ಕ್ವೀನ್ ಸ್ಪೆಲ್ಲಿಂಗ್ ಏನು?
ಅಮ್ಮ, ಮರ್ತು. ರ್ಯಾಬಿಟ್ ಸ್ಪೆಲ್ಲಿಂಗ್ ಗೊತ್ತು.
ನನಗೆ ಕ್ವೀನ್ ಸ್ಪೆಲ್ಲಿಂಗ್ ಏನು? ಕ್ವೀನ್ ಸ್ಪೆಲ್ಲಿಂಗ್ ಏನು?
ಅಮ್ಮ, QUEE.
ಹ್ಞೂ. ಹ್ಞೂ. ಹಾಂ, ಏನು?
ಮಾ, ಮರ್ತೋಯ್ತಮ್ಮ ಮಂಡಕ್ಕೆ.
ತಿನ್ನೋದು ಮರ್ತೋಗಲ್ವಾ?
ಚೆನ್ನಾಗಿ ಮಾಡ್ಕೊಂಡು ಮರ್ತೋಗಲ್ಲ.
ಆಟಾಡೋದು ಮರ್ತೋಗಲ್ವಾ?
ಅದು ಮರ್ತೋಗಲ್ಲ.
ಹಾಂ?
ಅದು ಮರ್ತೋಗಲ್ಲ.
ಡ್ಯಾಡಿ ಮಮ್ಮಿ ಜೊತೆ ಹಠ ಮಾಡೋದು ಮರ್ತೋಗಲ್ವಾ?
ಅದು ಮರ್ತೋಗ್ತೀನ.
ಹಾಂ?
ಅದು ಮರ್ತೋಗ್ತೀನಿ.
ಡ್ಯಾಡಿ ಮಮ್ಮಿ ಜೊತೆ ಹಠ ಮಾಡೋದು ಮರ್ತೋಗ್ತೀಯ ನೀನು?
ಹ್ಞೂ.
ಅಲ್ಲಿ ಹೋಗ್ಬೇಕಂದ್ರೆ ಹೋಗ್ಬೇಕು, ಇಲ್ಲಿ ಬರ್ಬೇಕಂದ್ರೆ ಬರಬೇಕು, ಅದು ಬೇಕು ಅಂದ್ರೆ ಬೇಕು ಅಲ್ವಾ? ಹಾಂ, ಹೌದು ಅಲ್ವೋ? ನಾನು ನಿನ್ನ ಹತ್ರ ಮಾತಾಡ್ತಿದ್ದೀನಿ ಶ್ರೇಯಾ, ಹೌದು ಅಲ್ವೋ? ನೀನೇನು ಮಾಡ್ತಿದ್ಯಾ?
ನಾನು ಏನು ಮಾಡ್ತಿಲ್ಲ.
ಹಾಂ?
ನಾನೇನು ಮಾಡ್ತಿಲ್ಲ.
ಕ್ವೀನ್ ಸ್ಪೆಲ್ಲಿಂಗ್ ಏನು?
QUE. ಮರ್ತೋಗಿದ್ದೀಮ್ಮ.
ಹೆಂಗ್ ಶ್ರೇಯಾ ಮರ್ತೋಗುತ್ತದೆಲ್ಲ?
Rabbit spelling.
Queen ಕೇಳಲ್ವಾ ಹಾಗಿದ್ರೆ?
RABBIT.
Queen spelling ಏನು ಅಂದಿದ್ ನಾನು.
ಹ್ಯಾಪಿ ಸ್ಪೆಲ್ಲಿಂಗ್ ಗೊತ್ತು, APPPL.
ನಾನು ಕೇಳಿದ್ ಕ್ವೀನು.
ಮಾ, ಸ್ಪೆಲ್ಲಿಂಗ್ ಗೊತ್ತು.
ಎಲ್ಲಿ ಎದ್ದು? ಏನಕ್ಕೆ ಗೊತ್ತಿಲ್ಲ? ಹೇಳ್ಕೊಟ್ಟಿರ್ಲಿಲ್ವಾ?
ಅಮ್ಮ, ಇನ್ನೊಂದ್ಸಲ ಹೇಳ್ಕೊಂಡು ಮರ್ತೋಗಿದ್ದೀನಿ.
ಹೆಂಗ್ ಮರ್ತೋಗುತ್ತದು? ಹಾ, ಹೆಂಗ್ ಮರ್ತೋಗುತ್ತೆ? ಹೇಳ್ಕೊಟ್ಟಿದ್ದೆಲ್ಲ ಕಿವಿಯಿಂದ ಹೊರಗಡೆನೆ ಹಾಕ್ಬಿಟ್ಟಾ?
ಮನೆಯಿಂದ ತೆಗ್ದಾಕ್ತೆ.
ಏನಕ್ಕೆ ತೆಗ್ದಾಕ್ತೆ?
ಸುಮ್ಮನೆ.
ಹಾ, ಏನಕ್ಕೆ ತೆಗ್ದಾಕ್ತೆ?
ಅಮ್ಮ ಒಂಚೂರು ತಾತರನ ಅಂತ ತೆಗ್ದಾಕ್ತೆ.
ಆಟ ಮರ್ತೋಗಿಲ್ಲ? ಹಾ, ಸ್ಪೆಲ್ಲಿಂಗ್ ಮರ್ತೋಯ್ತಲ್ಲ?
ಅಮ್ಮ, ಆ ಥರ ನಾನು ಮಂಡೆಗೆ ಹಾಕೊಂಡೆ, ಹೋಮ್ವರ್ಕ್ ಮಾಡಿದ್ ಕೆಳಗಡೆ ಹಾಕ್ತೆ.
ಕ್ವೀನ್ ಸ್ಪೆಲ್ಲಿಂಗ್ ಏನು?
ಗೊತ್ತಿಲ್ಲ.
ಝೀಬ್ರಾ ಸ್ಪೆಲ್ಲಿಂಗ್ ಏನು?
ಅಮ್ಮ.
ಹಾಂ.
ZD.
ಹಾಂ.
ಅಮ್ಮ, ಅದು ಮರ್ತೋಗಿದ್ದಮ್ಮ.
ತಿನ್ನಕ್ಕೆ ಕುರ್ಕುರೆ ಬೇಕಾ, ಲೇಸ್ ಬೇಕಾ, ಗೋಬಿ ಮಂಚೂರಿ ಬೇಕಾ, ಪಾನಿಪುರಿ ಬೇಕಾ?
ಅಮ್ಮ, ಯಾವುದು ಬೇಡ, ಮತ್ತೆಲ್ಲ ಕೆಟ್ಟದಮ್ಮ.
ಕ್ವೀನ್ ಸ್ಪೆಲ್ಲಿಂಗ್ ಏನು ಅಂದೆ.
ಗೊತ್ತಿಲ್ಲಮ್ಮ.
ಕೋಲ್ತಾರಲ್ಲ, ಹೇಳ್ತೀಯಾ?
ಅಮ್ಮ, ಬೇಡಮ್ಮ.
ಹಾಂ.
ಅವತ್ತು ಬಾಸಿದ್ರೆ ಎಲ್ಲ ಸೇಮ್ಲು ಬಾಸದಲ್ಲಮ್ಮ.
ಮತ್ತೇನು ಮಾಡಬೇಕಿತ್ತು? ಮತ್ತೆ ಹೆಂಗೆ ಹೇಳ್ಕೊಡ್ಲಿ?
ಬಾಯಲ್ಲಿ ಕಣ್ ಬಿಟ್ಟಿದ್ರೆ ಸಾಕು ಅಷ್ಟೇ.
ಕಣ್ಬಿಟ್ರೆ ಹೇಳ್ತೀಯಾ? ಹೇಳು, ಕ್ವೀನ್ ಸ್ಪೆಲ್ಲಿಂಗ್ ಏನು?
ಅಮ್ಮ.
ಹಾಂ.
ಮರ್ತೋಗಿದ್ದೀಮ್ಮ.
ನೀನಲ್ವಾ ಕಣ್ ಬಿಟ್ಬಿಟ್ಟು ಹೇಳಿ ಅಂದಿದ್ದು?
ಅಮ್ಮ,
ಕಣ್ ಬಿಟ್ಬಿಟ್ಟು ಹೇಳ್ತಾ ಇದ್ದೀನಿ, ಹೇಳು ಕ್ವೀನ್ ಸ್ಪೆಲ್ಲಿಂಗ್.
ಕಣ್ ಬಿಟ್ಟಿರ್ಬಾರ್ದು ಅಂತ.
ಮಂಡೆ ಓಪನ್ ಮಾಡ್ಬಿಟ್ಟು ತೆಗಿಲ್ಲ ಮರ್ತೋಗಿರೋದ್ನ? ಹಾಂ ಹಾಂ.
ಗಲೀಜನ್ನೆಲ್ಲ ತೆಗಿದೆ.
ಹಾಂ.
ಗಲೀಜನ್ನೆಲ್ಲ ತೆಗಿರಿ.
ಹಾಂ.
ಆಮೇಲೆ ಒಳ್ಳೆ ಬುದ್ಧಿಂದೆಲ್ಲ ಹಾಕಿ.
ನಿನ್ನ ಮಂಡೇಲಿ ಹಾಗಿದ್ರೆ ಇವಾಗ ಗಲೀಜ್ ಬುದ್ಧಿನೇ ಇರೋದಾ?
ಇಲ್ಲಮ್ಮ.
ಮತ್ತು ಗಲೀಜ್ ತೆಗ್ದು
ಇದ್ದಿದ್ರೆ ಹಾಕಿ, ತೆಗಿರಿ ಇದ್ದಿದ್ರೆ.
ಓ, ಗಲೀಜ್ ಬುದ್ಧಿ ಇದ್ರೆ ತೆಗೀರಿ. ಒಳ್ಳೆ ಬುದ್ಧಿ ಅಂದ್ರೆ ಏನು?
ಎಲ್ರಿಗೂ ರೆಸ್ಪೆಕ್ಟ್ ಕೊಡಬೇಕು.
ಹ್ಞೂ.
ಫ್ರೆಶ್ ಮಾಡಬೇಕು ಅಲ್ಲ, ಫ್ರೆಶ್ ಮಾಡಬೇಕು.
ಹ್ಞೂ. ಹಾಂ.
ಮಮ್ಮಿಗೆ ಹೆಲ್ಪ್ ಮಾಡಬೇಕು.
ಹ್ಞೂ.
ಡ್ಯಾಡಿಗೆ ಹೆಲ್ಪ್ ಮಾಡಬೇಕು.
ಹ್ಞೂ.
ಎಲ್ಲ ನಮ್ಮ.
ಆಮೇಲೆ ಹಿಂಗೆ ಅಳ್ಬೇಕು. ನನ್ನ ಮಗಳು ಗುಡ್ ಗರ್ಲ್ ಅಲ್ವಾ? ತಲೆ ತುಂಬ ಬರೀ ಒಳ್ಳೆ ಬುದ್ಧಿನೇ ಅಲ್ವಾ ಇರೋದು? ಹೌದು ತಾನೆ? ನಿನ್ನ ತಲೆ ತುಂಬ ಒಳ್ಳೆ ಬುದ್ಧಿ ಮಾತ್ರ ತಾನೇ ಇರೋದು? ರೆಸ್ಪೆಕ್ಟ್ ಕೊಡ್ತೀಯ ತಾನೇ ನೀನು ಎಲ್ರಿಗೂ? ಡ್ಯಾಡಿಗೂ ಹೆಲ್ಪ್ ಮಾಡ್ತೀಯ ತಾನೆ? ಮಮ್ಮಿಗೂ ಹೆಲ್ಪ್ ಮಾಡ್ತೀಯ ತಾನೆ? ಮತ್ತೆ ಏನಕ್ಕೆ ನೀನು ಕೆಟ್ಟ ಹುಡುಗಿ ಆಗ್ತೀಯಾ? ಕ್ವೀನ್ ಸ್ಪೆಲ್ಲಿಂಗ್ ಏನಿಲ್ಲ ಕಂದ, ಅದು QUEE ಹೇಳ್ದೆ ಅಲ್ವಾ ನೀನು? ನ್ಗೆ ಯಾವ ಲೆಟರ್ ಹಾಕ್ತೀವಿ?
ಕತ್ತಿ.
ನ ನ ನ ಅಂತ ಬಂದರೆ ಯಾವ ಲೆಟರ್ ಇರುತ್ತಲ್ಲಿ? ನಾಗೆ ಯಾವ ಲೆಟರ್ ಹಾಕ್ತೀಯಾ?
ನನಗೆ ಎನ್.
ಹಾಂ, ಹಂಗಾದ್ರೆ ಯಾವ ಲಾಸ್ಟ್ ಲೆಟರ್ ಯಾವುದು?
ಎನ್.
ಅಷ್ಟೇ.
QUEEN.
ಹಾಂ, ಅಷ್ಟೇ ಅಲ್ವಾ? ಯೋಚನೆ ಮಾಡಬೇಕು. ಕ್ವೀನ್ ಏನಾಯಿತು? ನ ಬಂತು. ನಾನಾ ನೀ ನೀನು ನು ಏನೇ ಬಂದರೂ ಫಸ್ಟ್ ಲೆಟರ್ ಬರೋದು ಯಾವುದು?
ನ.
ಹಾಂ, ಹಂಗಾದ್ರೆ ಯಾವ ಲೆಟರ್ ಫಸ್ಟ್ ಹಾಕಬೇಕು?
ಎನ್.
ಅಷ್ಟೇ. ಓಕೆ, ಹೇಳು ಜೀಬ್ರಾ ಸ್ಪೆಲ್ಲಿಂಗ್.
ತುಂಬ ಹೋಗಿದ್ದೆ.
ಜೀಬ್ರಾ ಸ್ಪೆಲ್ಲಿಂಗ್ ಏನು?
ಅಮ್ಮ.
ಝೀಬ್ರಾ ಸ್ಪೆಲ್ಲಿಂಗ್ ಹೇಳು.
ಅಮ್ಮ.
ಝೀಬ್ರಾಗ ಯಾವ ಲೆಟರ್ ಫಸ್ಟ್?
ಝೆಡ್.
ಹಾಂ, ಹೇಳು ಹೇಳು ಹೇಳು, ಸ್ವಲ್ಪ ಹೇಳು, ಆಮೇಲೆ ನಾನು ಹೇಳ್ಕೊಡ್ತೀನಿ.
ಸಡಿ.
ಹಾಂ, ಹೇಳು. ಝೀಬ್ ಬಾ, ಬಾಗೆ ಯಾವ ಲೆಟರ್ ಹಾಕ್ತೀಯಾ?
ಬಿ.
ರಾ, ರಾಗೆ ಯಾವ ಲೆಟರ್ ಹಾಕ್ತೀಯಾ?
ಆರ್.
ಆ, ಆಗೆ ಯಾವ ಲೆಟರ್ ಹಾಕ್ತೀಯಾ?
ಐ.
ಆಗೆ.
ಹಾಗೆ ಐ ತಾನೆ.
ಫಸ್ಟ್ ಲೆಟರ್ ಯಾವುದು?
A B C D E.
A.
A.
Z E.
Z D.
B R A.
Z D B R A.
ಅಷ್ಟೇ.
ಅಷ್ಟೇ. ನಿಮ್ಮ ಲೆಟರ್ ಎಲ್ಲ ಇವಾಗ.
ಹಾಂ.
R A B B R A K S H I T H A.
ಹಾಂ. ನಿಂದು?
ನಂದು SHRIYA.
ಡ್ಯಾಡಿದು?
KARTHIK.
ಇಷ್ಟೆಲ್ಲ ಗೊತ್ತು, ಮತ್ತೆ ಯಾಕ್ ಅಳೋದು?
ಆದ್ರೆ ನಿಮ್ ಕಾಲ್
ಅಯ್ಯ ದೇವ್, ಅಳು ನಿಲ್ಸು. ಓಕೆ, ಏನು ಕಷ್ಟ ಇದೆ ಹೇಳು.
ನನ್ಗೊಂಬೆ ಬೇಕಂತ ಖಂಡಿತ ದಿನದ ದುಡ್ಡಿದ್ದಿಲ್ಲ, ಕಷ್ಟ.
ಅಯ್ಯೋ, ಇಸ್ಕೊಟ್ರ ಡ್ಯಾಡಿ ಗೊಂಬೆ? ಹ? ಅದು ಕಷ್ಟನಾ? ಹ್ಮ್, ಸರಿ, ಬಾಯ್.